Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಮಂಡೇ ಮಾರ್ನಿಂಗ್ ನನ್ನ ದಿನಾಚರಣೆ ಎಲ್ಲ ಮುಗಿಸ್ಕೊಂಡು ಇವಾಗ ಅಡುಗೆ ಅಂದರೆ ಟಿಫನ್ ಮಾಡೋದಕ್ಕೆ ಕಿಚನ್ ಬಂದಿದ್ದೀನಿ. ಅಕ್ಕಿ ತೊಳೆದು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಈ ಕಡೆ ಎಣ್ಣೆ ಕಾಯ್ತಾ ಇದೆ. ಪುಳಿಯೋಗರೆ ಮಾಡೋಣ ಅಂತ ಇದ್ದೀನಿ. ಮಕ್ಕಳು ಕೇಳಿದ್ರೆ ಏನು ಬೇಕು ಅಂತ ಪುಳಿಯೋಗರೆ ಮಾಡಿಕೊಡು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ, ನಾನೇನು ತೋರಿಸ್ತಾ ಇಲ್ಲ. ಬೇಗ ಟಿಫನ್ ಮಾಡಿಬಿಟ್ಟು ಮಕ್ಕಳನ್ನ ಬೇಗ ಬೇಗ ರೆಡಿ ಮಾಡಿ ಅವ್ರು ಟಿಫನ್ ಕಟ್ಟಿ ಸ್ಕೂಲ್ ಕಳಿಸ್ಬೇಕು. ಇಷ್ಟು ಮಾಡಿ ಮತ್ತೆ ಸಿಗ್ತೇನೆ ಫ್ರೆಂಡ್ಸ್. ಸಿಜ್ಜು ಹಾಯ್ ಹೇಳು. ಮನೆಗ ನನ್ನ ಮಗಳು, ಲಾಸ್ಟ್ ಮಗಳು, ಅವಳ ಹೆಸರು ಸಿಜ್ಜು ಅಂತ. ಕ್ಯೂಟ್ ಆಗೋಳಲ್ಲ, ತುಂಬ ತರಲಾಟೆ. ಅದೇ ನನ್ನ ಮಗಳು ಬಂದು ಬೇಗ ಬೇಗ ತಲೆ ಬಸ್ಬಿಡೋಣ.
ನನ್ನ ಮಗಳಿಗೆ ಬೇಗ ಬೇಗ ಜಡೆ ಹಾಕ್ತಾಯಿದ್ದೀನಿ. ಟೈಮ್ ಬೇರೆ ಆಗೋಗಿತ್ತು. ನನ್ನ ಮಗಳಿಗೆ ತುಂಬ ಲಾಂಗ್ ಹೇರ್ ಇತ್ತು, ಆದರೆ ಇಷ್ಟು ಬೇಗ ಅಷ್ಟುದ್ದ ಹೇರ್ ಅವಳ ಕೈಯಾಗ ಮೈಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಕಟ್ ಮಾಡಿಸ್ಬಿಟ್ಟಿದ್ದೀರಿ. ಆಮೇಲೆ ಬೆಳೆಸ್ಕೊಳೋಣ 2-3 ವರ್ಷ ಆದಮೇಲೆ ಅಂತೇಳ್ಬಿಟ್ಟು ಅವಳಿಗೆ ಬೇಗ ಬೇಗ ಎರಡು ಜುಟ್ಟು ಕಟ್ಟಿ ನಮ್ಮವಳು ಸಿಜ್ಜು ಜೊತೆ ಆಟ ಆಡ್ತಾಯಿದ್ಲು. ಅವಳಿಗೆ ಜಡೆ ಕಟ್ಬಿಟ್ಟು ಹೋಗಿ ಇವಾಗ ನಾನು ಟಿಫನ್ಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಅನ್ನ ಪುಳಿಯೋಗರೆ ಗೊಜ್ಜು ಆಗೈತೆ, ಇವಾಗ ಕಲಿಸ್ಬೇಕು. ಹಾಗೆ ಸಾಮಾನು ತೊಳೆದಿದ್ದಾಯಿತು, ಹಾಗೆ ಕಿಚನ್ನು ಕ್ಲೀನ್ ಮಾಡಿದ್ದೀನಿ. ಇವಾಗ ಬೇಗ ಬೇಗ ಅವ್ರಿಗೆ ಪುಳಿಯೋಗರೆ ಕಲಿಸ್.
ಪುಳಿಯೋಗರೆಗೆ ಅನ್ನ ಹಾಕಿ ಎಲ್ಲ ಚೆನ್ನಾಗಿ ಕಲಸ್ಬಿಟ್ಟು ಹಾಗೆ ಅವ್ರ ಟಿಫನ್ಗೆ ತಿನ್ನೋದಕ್ಕೆ ಸರ್ವ್ ಮಾಡಿದೆ. ಹಾಗೆ ಟಿಫನ್ ಬಾಕ್ಸಿಗೆಲ್ಲನೂ ಪುಳಿಯೋಗರೆ ಹಾಕಿ ಸ್ನ್ಯಾಕಿಗೆ ಬಂದು ಫ್ರೂಟ್ಸ್ ಇತ್ತು, ಡ್ರ್ಯಾಗನ್ ಫ್ರೂಟ್ಸು, ಅದನ್ನೇ ಕಟ್ ಮಾಡಿ ಸ್ನ್ಯಾಕಿಗೆ ಹಾಕಿದ್ದೀನಿ. ಇಬ್ಬರು ಬಾಕ್ಸ್ ಕಟ್ಟಿ ಸ್ನ್ಯಾಕಿಗೆ ಕಟ್ಟಿ ಬ್ಯಾಗೆಲ್ಲ ಇಟ್ಟು ನೀರೆಲ್ಲ ತುಂಬಿಸಿ ಇಟ್ಟಿದೆ ನಾನು. ಇಷ್ಟು ಮಾಡಿಬಿಟ್ಟು ಆಮೇಲೆ ನಾನೇ ಇವತ್ತು ನಮ್ಮ ಯಜಮಾನ್ರು ಬೇಗ ಬೆಳಗ್ಗೆ 6 ಗಂಟೆಗೆ ಅವರು ಡ್ಯೂಟಿಗೆ ಹೊರ್ಟೋಗಿದ್ರು. ಸ್ಕೂಲ್ಗೆ ನಾನೇ ಬಿಡಬೇಕಾಯಿತು. ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಎಲ್ಲ
ರೆಡಿ ಆಯಿತು ಫ್ರೆಂಡ್ಸ್. ಇವ್ರನ್ನ ಕರ್ಕೊಂಡೋಗಿ ಸ್ಕೂಲಲ್ಲಿ ಬಿಟ್ಬಿಟ್ಟು ಬಂದು ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ. ಬಾಯ್ ಮಾಡು.
Bye friends.
Hi friends, ಸ್ಕೂಲಿಂದ ಬಂದು ವಿಡಿಯೋ ಹಾಗೆ ಕಂಟಿನ್ಯೂ ಮಾಡಿಲ್ಲ. ಮನೆಗೆ ಬಂದು ಎಲ್ಲ ಕೆಲಸ ಎಲ್ಲ ಮಾಡಿ ನಾನು ಫ್ರೆಶ್ ಅಪ್ ಆಗಿ ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನದ ಅಡುಗೆ ಬಂದು ಬಸ್ಸಾರು ಮಾಡ್ತಾಯಿದ್ದೀನಿ. ಸೊಪ್ಪಿತ್ತು, ಸಿಲ್ಕಾರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು, ಅವೆರಡು ಬಳಸ್ಕೊಂಡು ಇವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ನಾನು ಹೇಗೆ ಬಸ್ಸಾರು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಕುಕ್ಕರಲ್ಲಿ ಸೊಪ್ಪು ತೊಳೆದು ಹೇಳಿದ್ನಲ್ಲ, ಸಿಲ್ಕಾರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು, ಅದ್ರ ಜೊತೆಗೆ ತೊಗರಿಬೇಳೆ ಹಾಕಿ ಮೂರನ್ನು ತೊಳೆದು ಉಪ್ಪಾಕಿ ಬೇಯಿಸೋಕೆ ಇಟ್ಟಿದ್ದೀನಿ. ಇದು ಒಂದು ವಿಸಿಲ್ ಇಲ್ಲಾಂದರೆ 2 ವಿಸಿಲ್ ತಗೊಂಡ್ರೆ ಸಾಕು. ಇವಾಗ ರುಬ್ಬೋದಕ್ಕೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ.
ಈರುಳ್ಳಿ, ಬೆಳ್ಳುಳ್ಳಿ, ಟೊಮಾಟೊ, ಜೀರಿಗೆ, ಮೆಣಸು, ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಸಾಂಬಾರು ಪುಡಿ, ಬೇಳೆ ಮತ್ತು ಸೊಪ್ಪನ್ನ ಹಾಕಿ ಇಷ್ಟನ್ನು ಗ್ರೈಂಡ್ ಮಾಡ್ಕೊಬೇಕು. ಇಷ್ಟು ಗ್ರೈಂಡ್ ಆದರೆ ಸಾಕು. ಇವಾಗ ಅದೇ ಕುಕ್ಕರ್ಗೆ ಹಾಕ್ಕೊಂಡು ಸೊಪ್ಪು ಬಗ್ಸಿದ ನೀರು ಇದೆಯಲ್ವ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮತ್ತು ಆ ನೀರನ್ನು ಎಲ್ಲ ಸೇರಿಸಿ ಚೆನ್ನಾಗಿ ಕಲಸಿ ಇವಾಗ ಕುದಿಯೋಕ್ಕೆ ಇಡ್ತಾಯಿದ್ದೀನಿ. ನಿಮಗೆ ಎಷ್ಟು ಮಂದಕ್ಕೆ ಬೇಕೋ ತೆಳ್ಳಗೆ ಬೇಕೋ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕಿಟ್ಟು ಇದು ಚೆನ್ನಾಗಿ ಕುದಿಬೇಕು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಬೇಕು. ಇಷ್ಟೇ ಬಸ್ಸಾರು.
ಸಾಂಬಾರ್ಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಇಂಗು, ಈರುಳ್ಳಿ ಇಷ್ಟು ಒಗ್ಗರಣೆ ಮಾಡಿ ಸಾಂಬಾರ್ಗೆ ಹಾಕಿ ಸಾಂಬಾರು ರೆಡಿ ಆಗುತ್ತೆ. ಇದು ಬಸ್ಸಾರು ಅಂದಮೇಲೆ ಮುದ್ದೆ ಇರಲೇಬೇಕಲ್ವ, ಮುದ್ದೆಗೆ ಇಟ್ಟಿದ್ದೀನಿ. ಮತ್ತು ಇನ್ನು ಸೊಪ್ಪು ಪಲ್ಯ ಮಾಡಬೇಕು, ಒಗ್ಗರಣೆ ಹಾಕಬೇಕು. ಮಾಡಿದ್ರೆ ಮಧ್ಯಾಹ್ನದ ಊಟ ಬಸ್ಸಾರು ಮುದ್ದೆ ರೆಡಿಯಾಗುತ್ತೆ. ಬನ್ನಿ ಸಿಕ್
ಸಾರಿಗೆ ಒಗ್ಗರಣೆ ಹಾಕಿ, ಸೊಪ್ಪು ಒಗ್ಗರಣೆ ಹಾಕಿ ಮುದ್ದೆ ಮಾಡಿ ನಮ್ಮ ಯಜಮಾನ್ರಿಗೆ ಊಟ ಕೊಟ್ಟೆ. ಊಟ ತಿಂದು ಅವ್ರು ಕೆಲ್ಸಕ್ಕೆ ಹೋದರು.
ನಮ್ಮ ಯಜಮಾನ್ರು ಊಟ ತಿಂದ್ಬಿಟ್ಟು ಹೋದರು. ಇವಾಗ ನಾನು ಇಟ್ಕೊಂಡಿದ್ದೀನಿ ಊಟ ತಿನ್ನೋದಕ್ಕೆ. ಬಸ್ಸಾರು, ಸೊಪ್ಪು, ಮುದ್ದೆ. ಇವಾಗ ನಾನು ಊಟ ಮಾಡಿ ಟೈಮ್ ಬಂದು 1:15 ಆಗಿದೆ. ನನ್ನ ಮಕ್ಕಳು 3 ಗಂಟೆಗೆ ಬರ್ತಾರೆ, ಹೋಗಿ ನಾನೇ ಕರ್ಕೊಂಬರ್ಬೇಕು. ಅವ್ರು ಬಂದಮೇಲೆ ಅವ್ರಿಗೆ ಬಿಸಿ ಬಿಸಿ ಅನ್ನ ಮಾಡಿದ್ರೆ ಅವ್ರು ಮಧ್ಯಾಹ್ನ ಊಟ ಮಾಡ್ಕೊತಾರೆ. ಇವಾಗ ನಾನು ಊಟ ಮಾಡಿ ನಾನು ಟ್ಯಾಬ್ಲೆಟ್ ತೊಗೊಬೇಕು, ಅದಕ್ಕೋಸ್ಕರ ಇವಾಗ ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡಿ ಆಮೇಲೆ ಹಾಯ್ ಫ್ರೆಂಡ್ಸ್, ಸ್ಕೂಲಿಂದ ಮಕ್ಕಳನ್ನ ಕರ್ಕೊಂಬಂದಿದ್ದಾಯಿತು. ವಿಡಿಯೋ ಎಂಡ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಅನ್ನ ಮಾಡಿದ್ದೀನಿ, ತಿಂತವ್ರೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಶೇರ್ ಮಾಡಿ.
ನಂದು ಸಬ್ಸ್ಕ್ರೈಬರೇ ಆಗ್ತಾಯಿಲ್ಲ, ಯೂಸೇ ಬರ್ತಾಯಿಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಾಗಿರೋ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ ಮಾಡಿಕೊಂಡು ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ಮಿಸ್ ಮಾಡ್ದಿರ ನನ್ನ ವಿಡಿಯೋ ನೋಡ್ಬೋದು. ಮತ್ತು ಅಷ್ಟೇ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಜೊತೆ ಒಳ್ಳೆ ರೆಸಿಪಿ, ಒಳ್ಳೆ ಕಂಟೆಂಟ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್ ಮಾಡ್ಬುಜು.
ಬಾಯ್.